ಪೋಸ್ಕೋ ಆ್ಯಕ್ಟ್ ಮೇಲೆ ಒಮ್ಮೆ ಕಂಪ್ಲೇಂಟ್ ಮಾಡಿ ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಸು BJPಲಿ ಪ್ರಶ್ನೆ ಬರೋದ್ರೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು ನೀವು.
ಸರ್, ದರ್ಶನ್ಗೆ VIP treatment ಕೊಡೋದು, ಆ ರೀತಿ ಸ್ಟೇಷನ್ಗಳ ಮರೆಮಾಚೋದು ಯಾಕೆ ಇದೆಲ್ಲ ಸರ್?
ಹಂತದ್ದು ಯಾವುದೂ ಇಲ್ಲ. ಇವತ್ತು ದಿವಸ ಆರೋಪಿ ಆರೋಪಿನೇ. ಎಲ್ಲಿವರೆಗೆ ಅವರು ಅವ್ರ ಮೇಲೆ ಆರೋಪಗಳಿಂದ ಅವರು ಮುಕ್ತಗೊಳ್ಳೋದಲ್ಲ ಅಥವಾ ಆರೋಪ ಸಾಬೀತಾದರೆ ಅವ್ರಿಗೆ ಶಿಕ್ಷೆ ಆಗ್ತದೆ.
ಸರ್, ಈಗ ಒಂದು ಹಿಂದಿನ BJP ಸರ್ಕಾರದಲ್ಲಿ ಅವರು ಕೃಷಿ ಇಲಾಖೆ ರಾಯಭಾರಿ ಆಗಿದ್ದರು, ಈಗಲೂ ಮುಂದುವರೆದಿದ್ದಾರಾ ಅಥವಾ ಏನು?
ನೋಡಿ, ಮುಂದುವರಲಿಕ್ಕೆ ಹೇಗೆ ಸಾಧ್ಯ? ಇಂಥ ಒಂದು ಇದರಲ್ಲಿ ಅದು ಆದಮೇಲೆ ಇವತ್ತು ಹೊಸ ರಾಯಭಾರಿ ಆಗುವಾಗ ಮುಂದುವರಿಯುವಂಥ ಪ್ರಶ್ನೆ ಬರೋದಲ್ಲ.
ಸರ್, ಈಗ ರಾಜಣ್ಣ ಅದೇ ಹೇಳ್ತಿದ್ದಾರೆ, DCMಗಳು ಆಗಬೇಕು, ಇನ್ನು 3 DCMಗಳಾಗಬೇಕು ಸರ್.
ನೋಡಿ, ಅದೆಲ್ಲವೂ ಕೂಡ ನಾವು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ತೇವೆ. ನಾನು ಬಹಿರಂಗವಾಗಿ ಹೇಳಿಕೆ ಕೊಡಲಿಕ್ಕೆ ಬಯಸೋದಲ್ಲ. ಪಕ್ಷನೂ ಕೂಡ ಇದೆ. ಏನಂಥವೆಲ್ಲ ವಿಚಾರಗಳನ್ನ ಪಕ್ಷದ ನಾಲ್ಕು ಗೋಡೆಗಳ ಮಧ್ಯೆ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯವನ್ನು ನಾವು ಸಲ್ಲಿಸಿದ್ವಿ. ಮತ್ತು ಮುಂದೆನೂ ಕೂಡ ಏನೇನಿದೆ ನಮಗೆ ತಿಳಿದಂಥ ನಮ್ಮ ಅಭಿಪ್ರಾಯಗಳನ್ನ ನಾವು ತಿಳಿಸ್ತೀವಿ.